ಏನ್ ಮುದಿಯಾ ಇಷ್ಟೊಂದು ನಕ್ಕಂತ ಹೋಯ್ತಿದ್ದಿ, ಎಲ್ಲಿ ಹೋಗ್ತಿದ್ದಿ? ಇನ್ನೆಲ್ಲ ಹೋಗವನಪ್ಪ, ನಾನಂತೂ ಆ ಸುಂದ್ರಿಲ್ಲೇನ್ಲ, ಹಾ ಆ ಮುದಿ ಇವನು ಸುಂದ್ರ, ಆ ಸೌಂದರ್ಯಕ್ಕನ ಮಗ ಚಂದ್ರಪ್ಪನ ಮಗ, ಆ ಹುಡ್ಗ ಏನ್ ಮಾಡೈತಿ ಗೊತ್ತೇನ್ಲ? ಏನ್ ಮಾಡೈತ ಮುದಿಯಾ, ಎದಕ್ಲೆ ಏನ್ ಮಾಡಾನ ಅವನು? ಅಯ್ಯೋ ಹುಡ್ಗ ಪುರೋಹಿಣಿ ಇಲ್ಲ, ಆ ಹುಡ್ಗನ ಹುಡ್ಗನಲ್ಲ ಹುಡ್ಗಿನಲ್ಲ ಪುರೋಹಿತ ಪುರೋಹಿಣಿ ಆಗಿಲ್ಲ ಈಗ, ಅವನನ್ನ ಬಸ್ರಿ ಮಾಡೀನಿ ಅಂತ ಹೇಳ್ಕೊಂಡ್ ಬರ್ತಾನ್ಲೇ. ಅಯ್ಯೋ ನೀನೇ ಮುದಿ ಹೇಳಕತ್ತಿರೋದು ಬೋರ್ತತೋ ಏನ ಹೇಳಕತ್ತಿರೋದು? ದಿಟಾನ ಪುರೋಹಿಣಿ ಪ್ರೆಗ್ನೆಂಟ್ ಆಗೋಳ? ಏ ಅದೇಂಗ್ ಸಾಧ್ಯ? ಓ ನನಗ್ ಗೊತ್ತು ನಿನಗ್ ಗೊತ್ತು ಕನ್ಲೆ, ಬುದ್ಧಿ ಇರೋಕ ಅದಕ್ ಬುದ್ಧಿ ಇಲ್ಲ ಏನಿಲ್ಲ. ಒಯ್ದ ನನ್ನ ತಂದೆ ಆಯ್ತು ನಿನ್ ತಂದೆ ಆಯ್ತು ಅಂತ ಹೇಳಿ ಊರಲ್ಲೆಲ್ಲ ಕುಣ್ಕೊಂಡು ಓಡ್ತೈತ್ಲೆ. ನನ್ಗಂತೂ ಅದಕ್ಕೆ ಹೋಗ್ಬಿಟ್ಟಿನಿ ಏನ ನ್ಯಾಯ ಹೇಳಕ ಅಂತೇಳಿ ನನಗಂತೂ ಸಾಕು ಸಾಕಾಗೋಯ್ತಪ್ಪ. ಅದೆಲ್ಲ ಸರಿ, ನಮ್ಮ ಅಜ್ಜಿ ಎಲ್ಲ ಬೋರಜ್ಜಿ ಎಲ್ಲದ್ಲು ಏನೋ ನಿಮ್ದು ಹೆಂಗ್ ನಡೀತೈತಿ ಲವ್? ಅಯ್ಯೋ ಪುಟ್ಟ ಇದನ್ನೇ ಕಣತಕ್ಕ, ನಿಮ್ ಲವ್ ಸ್ಟೋರಿ ಹೇಳ ಈಗಿನ ಕಾಲದವ್ರದ ಅಂದ್ರ ನಮ್ ಲವ್ ಸ್ಟೋರಿ ಕೇಳ್ತೀಯಲ್ಲ, ನಿಂಗೆ ಏನೋ ಬಂದಿರೋದು. ನಡಿಲೇ ಕಬ್ಬನ್ ಗದ್ದೆಯಾಗ ನೀರ್ ಬರ್ಬೇಕು ನಡಿ. ಈಗಿನ ಕಾಲದ ಲವ್ಗಿಂತ ಹಳೆ ಕಾಲದವ್ರು ಲವ್ ಮಾಡೋದು ಚಂದ ಇರ್ತಾವ. ಆಗಿನ ಕಾಲದಾಗ ಪತ್ರ ಬರೆಯೋದು, ಫೋನಾಗ ಮಾತಾಡೋದು ಇವೆಲ್ಲ ಚಂದ ಇರ್ತಿತ್ತು. ಈಗಿನ ಕಾಲದಾಗ ಯಾರು ಮಾಡ್ತಾರ? ಏ, ಈಗಿನ ಕಾಲದಾವೆಲ್ಲ ಯಾವ ಲವ್ ಇಲ್ಲ, ಎಂತದಿಲ್ಲ, ಮಣ್ಣು ಇಲ್ಲ. ಲೋ ಸುಮ್ಕ ನಡಿ, ನಾನು ಕಬ್ಬನ್ ಗದ್ದೆಯಾಗ ನೀರ್ ಹಾಯಿಸ್ ಬರ್ಬೇಕು, ಬೋರಿ ಬತ್ತೀನಿ ಅಂದವಳು ಅಲ್ಗಿ ಇಟ್ಟಿಟ್ಕೊಂಡು ನಡಿ ನಡಿ. ಓಹೋ ಹಿಂಗ್ ನಡ್ದೈತೆ ನಾ ಲವ್ ಸ್ಟೋರಿ? ಹಂಗಾರೆ ಚಂದ ಐತಿ ತಕ ನಿಮ್ ಲವ್ ಸ್ಟೋರಿ. ಹಾ ಹಾ, ನಡಿಲಿ ನಡಿಲಿ, ನಿಮ್ದೆ ನಿಮ್ದೆ ಮ್ಯಾಲ್ಗೈ. ಆಹಾ ಏನ್ ಇವನ ಮನ್ಮತ ಮನ್ಮತ ಆಡ್ದಂಗ ಆಡ್ತಾನ, ಏನ್ ನೀನೇನೋ ಮಾಡೇ ಇಲ್ಲ ಕುಂದ್ರಲೇ ಕಂಡೀನಿ. ಏ ಬಿಡು ತಾತ, ಸುಮ್ನೆ ಎದಕ್ ಮಾತಾಡ್ತಿ, ನಡಿ ಓಮ ಬಾ. ನನ್ನವಳು ನನ್ನವಳು ಮುಟ್ಟಿದರೆ ನಲುಗುವಳು, ಮುಟ್ಟದೆ ಮುದ್ದಾಡಲೇ. ಏನ ಮುದಿಯ ನೀನ್ ಹಾಡು ಇಷ್ಟ್ ಚಂದ ಹೇಳ್ತಿ, ಬಾ ಬಾ, ಮುದ್ಕಿ ಬಂದಿರ್ತಾಳ ಅವಳು ಮುಂದೆ ಹೇಳು ಬಾ, ಇಲ್ಲೇ ಹಾಡೆಲ್ಲ ಹೇಳ್ ಕಳ್ಕೊಂಬಿಟ್ಟ ಮುಂದೆ ಎಲ್ಲ ಹೇಳ್ತಿ ಬಾ ಬಾ. ಅಲ್ಲ ಬೊಡ್ಡ ಇದನ್ನ ಆಗ್ಲೆಲ್ಲ ನೀನು ನನ್ನ ಮುದಿಯ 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 ಅಂತೀಯಲ್ಲ, ನಾನ್ ಮದುವೆ ಅಮ್ಮ ಅಂತವನಿ, ನೀನ್ ನನ್ನ ಮುದಿಯ ಅಂದ್ರ ಯಾರು ಕೊಡ್ತಾರಲ್ಲ ಹೆಣ್ಣ? ಹಾ ಹಾ ಕೊಡ್ತಾರ ಕೊಡ್ತಾರ, ನಮ್ಮ ಬೋರಮ್ಮಂಗಿಂತ ಹೆಣ್ ಬೇಕೇನ ನಿಂಗ? ಬಾ ಹೇಳ್ತೀನಿ, ನಮ್ಮ ಬೋರಮ್ಮಂಗೆ ಹೇಳ್ತೀನಿ ಒಂಚೂರು ಬಾ ನಿಂಗ ಐತಿ. ಓ ಅಂತ ಕೆಲ್ಸ ಏನಾರು ಮಾಡ್ಗಿಡ್ಬಿಟ್ಟಿಕಲ್ಲೋ, ಮಿಟ್ಟರಿ ಮಾಡ್ಕೊಡ್ದು ಬಿಡ್ತಾಳ. ನೋಡಕ್ ಮಾತ್ರ ಸಣ್ಣಕ್ಕ ಕುಳ್ಳಕ್ಕ ಒಳ್ಳೆ ಬಿಳಿ ಕೂದ್ಲು ರಾಣಿ, ಇಲ್ಲ ಅಂದ್ರ ನೋಡ್ಬೇಕು ಅವಳು ರವದ್ರವತವ. ಆಹಾ ಹಂಗಾರೆ ನೀನು ಅವಳು ಇದು ನೀನ್ ಈ ಮುದಿಯನ ಮುದ್ಕಿನವೇ ಮೀಟ್ ಆಗ್ತಾರ ನಂಗೆ ಆಯ್ತು. ಎಲ್ ಮೀಟ್ ಆಗ್ತೀರಿ ಹೇಳ್ರಿ, ನಾನು ಒಂಚೂರು ಬಂದು ನೋಡ್ತೀನಿ. ನೀನೇನಿಲ್ಲ ಬೋಟ ಇದ್ನೆ, ಅದೇನ್ ಫಿಲಾಮ್ ಏನ್ಲ? ಹಾ ಬಲ್ಲ ನೋಡು ಬಾ ಅನ್ನಕ ನಡಿಲೇ ಸುಮ್ಕ. ಅಯ್ಯೋ ನಿಂದೊಳೆ ಚಂದ ಆಯ್ತು. ಲೋ ಅಪ್ರೂಪಕ್ಕೆ ಒಂದ್ಸರಿ ಇಟ್ಟೆತ್ಕೊಂಡ್ ಬರ್ತೀನಿ ಅಂದಾಳಕಲ್ಲೇ, ನಡಿ ನಡಿ. ನಾನು ಅಲ್ಲಿ ಆ, ಇಲ್ಲಿ ನ್ಯಾಯ ಹೇಳತಕ್ ಹೋಗಿ ಆ ಸುಂದ್ರನ್ ಕತೆ ಕೇಳ್ಕೊಂಡ ನಗು ಬಂದ್ಬಿಡ್ತು ನಂಗ. ಅದು ನಾನು ಬೋಲ್ ಜೊತೆ ಹೇಳಿದ್ರೆ ಬಾಳ್ ನಗ್ತಾಳ, ನಡಿ ನಡಿ. ಹ್ಞೂ ಸರಿ ಬಾ ಮುದಿಯೋ, ಮುದ್ಕಿ ನಿನ್ನ ಒಪ್ಕೊಂಡಾಳ ಹೆಂಗೋ ಹೆಂಗೋ ಮದುವೆ ಮಾಡ್ಬೇಕು ಅಂತ ಅನ್ನಕತ್ತಾವಿ, ಆದ್ರೆ ಕಾಲ ಕೊಡ್ಬತ್ತಿಲ್ಲ, ಲಕ್ಷ್ಮಿನ ಬೇಡ ತಡಿ ತಡಿ ಅಂತಂದ್ಲು. ಇಲ್ಲ ಅಂದ್ರೆ ಇಷ್ಟೊತ್ತು ಕಾಲ ಎಲ್ಲನೂ ತೀರ್ಮಾನ ತಕಂದು ಗಾಡಿನ ಎತ್ ನಿಲ್ಸಿಸ್ಬಿಡ್ತಿದ್ದೀನಿ ನಿನ್ ಕೈಯಾಗ. ಹ್ಞೂ ಕಣ್ಲೋ, ಗಾಡಿ ಎತ್ತಕ್ಕ ನಾನು ಪ್ರಾಕ್ಟೀಸ್ ತಕಂತಾವ್ನಿ, ಕಬ್ಬನ ಕಬ್ಬು ಕಡಿತೀವಲ್ಲ, ಕಬ್ಬನ ಮೇಕೆತ್ತದ ಕಳಕಾಕದಕ್ಕೆ ಮೇಕೆತ್ತದ ಕಳಕಾಕದ್ ಹಿಂಗ್ ಮಾಡ್ತಾವ್ನಿ, ಬೇಸ್ ಕಳಿತೀನಿ ಬಾ ಬಾ. ಹ್ಞೂ ಸರಿ ಬಾ, ಇಲ್ಲೇ ಮಾತಾಡ್ಕೊಂಡು ಟೈಮ್ ಆಗ್ಬಿಡ್ತು. ಆಮೇಲೆ ನಿನ್ ಎಂಟ್ರು ಬಂದ್ರ ಆಮ್ಯಾಗ ಏನಿಲ್ಲ ನೋಡು, ನಿನ್ ಎಂಟ್ರಲ್ಲ ಇನ್ನೂ ಎಂಟ್ರ ಆಗಿಲ್ಲ, ನಿನ್ ಲವರ್ ನಿನ್ ಲವರು. ಆ ಮಗ ನಾನ್ ಮನ್ಸ್ ಕೊಟ್ಟ ಆಗೈತಿ, ಜೀವನದಾಗಲ್ಲ. ಅವಳು ನಾನ್ ಸಾತ್ರುವ, ಅವಳು ನಾನು ನೆಂಟ್ರೆ, ನೀನ್ ಎಂಟ್ರು ಅಂತಾನೆ ಕರಿ, ನೀನ್ ಎಂಟ್ರ ಕಣ ಬೋರಯ್ಯೋ ಅಂತಾನೆ ಅನ್ನು, ಬೋರಮ್ಮ ಬಂದು ನೀನ್ ಎಂಟ್ರು ಅಂತಾನೆ ಅನ್ನೋ, ಚಂದ ಇರ್ತಾವ. ಹ್ಞೂ ಸರಿ ಬಪ್ಪೋ, ನೀನ್ ಎಲ್ಬಿಡ್ತಿ ಬಾ ಬಾ.
ನೋಡ್ದೇನೆ ಜಯಮ್ಮ, ಕಬ್ಬನ್ಗಳ್ದೆ ಒಳಗೆ ಹಿಂಗೆ ಹೋಗಿ ಹಿಂಗೆ ಬರೋದ್ರೊಳಗೆ ಬಟ್ಟೆ ಬಿಚ್ಚಕ್ಕೆ ಹೆಂಗೆ ಮಾಡ್ತಾವ. ಥೂ, ಇದು ಒಂದು ಹೊಲ್ಸ್ಕಿತ್ತೀಯ ಯಪ್ಪ. ಇವಳು ಏನು ಹಿಂಗೆ ಅನ್ಕೊಂಡಿದ್ದೀವಲ್ಲೇ, ಒಳ್ಳೆ ಹುಡುಗಿ ಸಂಸ್ಕಾರದ ಹುಡುಗಿ ಅನ್ಕೊಂಡು ಎಂತ ಹೇಳ್ ತಿನ್ನುವಂತವಳಾಗೋಳೆ.
ಏ ಲಕ್ಷ್ಮಿ, ಸುಮ್ಮನೆ ನಿನ್ ಕೈ ಹಿಡ್ಕೊಂಡು ಎಳ್ಕೊಂಡು ಹೋದೆ ಅಂತ ಸುಮ್ಮನೆ ಇವನಿ, ಇಲ್ಲ ಅಂದ್ರೆ ಇವಳಿಗೊಂದು ಟಾರ್ಚರ್ ಕಾಣಿಸ್ಬಿಡುವೆ ನೋಡೇ. ಒಳ್ಳೆ ದೌಲತ್ತೆಲ್ಲ ಹೆಂಗಾಡ್ತಾವ್ರೆ.
ಏ ಫಸ್ಟು ನಡಿ ಮನೆಗ. ಈಗ ನಿನ್ ಗಂಡನ್ನ ಹೆಂಗಿದ್ರುವ ಬಿಡಿಸ್ಬೇಕು ಇವಳ ಕೈಯಿಂದ ಅಂತ ಹೇಳಕತ್ತಿದೆ. ಇವಳೇ ಬಿಟ್ಟೋಗೋ ಪರಿಸ್ಥಿತಿ ಬರುತ್ತೆ. ಇವಾಗ ಏನಾರು ಮಾಡಕ್ ಹೋದ್ರೆ ನಿಂಗೆ ಎಡವಟ್ಟಾಗ್ತಾವ. ಸುಮ್ಮನೆ ಬರತ್ ಕಲ್ತ್ಕ ನನ್ನ ಜೊತೆಗ.
ಹೆಂಗ ಲಕ್ಷ್ಮಿ ಬರೋದು, ಹೆಂಗ್ ಬರೋದು? ಈಕೆ ಈ ಲೌಡಿ ಇಂಥ ಕೆಲಸ ಮಾಡ್ಕೊಂಡು ನಿಂತಿರ್ಬೇಕಾರೆ ಹೆಂಗ್ ಬರೋದು? ಇವಳನ್ನ ಹಿಂಗೆ ಎಳ್ಕೊಂಡೋಗಿ ಬುದ್ಧಿ ಕಲ್ಸ್ಬೇಕು ತಾನೆ.
ಅಯ್ಯೋ ದಡ್ಡ ಮುಂಡದೆ, ಇವಾಗ ಏನಾರು ನಾವ್ ಹಿಡ್ಕೊಂಡಿವಂದ್ರ ಅಯ್ಯೋ ಇವರು ಬೇಕು ಬೇಕಂತಾನೆ ಹಿಡ್ಕೊಂಡಾರ ಬಟ್ಟೆ ಬಿಚ್ಚಿ ಸರ ಅಂತೇಳಿ ನಾಟಕ ಮಾಡ್ತಾರಲೇ. ತಿಕ್ಕ ಮುಚ್ಕೊಂಡ್ ಬಾ, ನಾನು ಹೇಳ್ದಂಗೆ ಕೇಳು. ನಾವು ಇವಾಗ ಜಟ್ನ ಹೋಗ್ಬೇಕಷ್ಟೇ. ಬೇಗ ಬೇಗ ಬಾ, ಯಾರು ಬಂದ್ಗಿಂದರು ಹೊಲ್ದವ್ರು ಯಾರು ಬಂದ್ರೆ ಅಷ್ಟೇ ನಮ್ಗ. ಇದು ಬೋರೋಣವ್ರು ಒಲೆ, ಅವು ಬೋರಮ್ಮನ ಬರ್ತಿರ್ತಾಳ. ಚಟ್ನ ಬೊಮ್ಮಿ.
ಹ್ಞೂ ಸರಿ ನಡಿ, ನೀನು ಹೇಳಕತ್ತಾನೆ ಅಂತ ಬರಕತ್ತಾನೆ. ಇಲ್ಲ ಅಂದ್ರೆ ತೊಡಗಲಿ ಇವತ್ತು ಸಾಯಿಸ್ಬಿಡುವೆ ನಾನು.
ಸರಿ ಸರಿ ಹಂಗೆ ನಡಿ, ಕಬ್ಬನ್ ಗದ್ದೆ ಒಳಗಿಂದ ಸರ್ಕಂಡ್ ಸರ್ಕಂದ್ ನಡಿ ನಡಿ ಪಟ ಪಟ.
ಹ್ಞೂ ಸರಿ ನಡಿ ನಡಿ.
ಆದ್ರೂ ಈ ಲೌಡಿ ಮುಂಡಿಯ ನೋಡಿಯ, ಯಪ್ಪ ಸಂಸ್ಕಾರ ಹುಡುಗಿ ಅನ್ಕೊಂಡಿದೆ, ಎಂತ ಸಂಸ್ಕಾರ! ಏಳು ಮುಸುಡಿಗೆ ಸಂಸ್ಕಾರ ಬೇರೆ ಕೇಳು. ಥು, ಇಂಥ ಹೆಣ್ಮಕ್ಳು ಇರೋದ್ರಿಂದ ಇರೋ ಹೆಣ್ಮಕ್ಳಿಗೆಲ್ಲ ಮರ್ಯಾದೆ ಹೋಯ್ತಿರೋದು. ನಡಿ ನಡಿ, ನಮ್ಯಾಗ ನಮಗೂ ಒಂದು ಕಾಲ್ ಬರ್ತಾವ ಹಿಡಿಯಕ್ಕ, ನಡಿ.
ಹ್ಞೂ ಸರಿ ಲಕ್ಷ್ಮಿ, ನೀ ಹೇಳಕತ್ತಿ ಅಂತ ಹೇಳು ಹೋಗಕತ್ತಾನೆ ಬಾ ಚಟ್ನ. ಅಯ್ಯೋ ಕಂಟಿ, ಯಾರೋ ಬಂದ್ರು ಅನ್ಸುತ್ತೆ ಕಣೋ. ಎದ್ದೇಳೋ ಮೇಲಕ್ಕೆ, ಅಷ್ಟೊಂದು ಗರಿಗಳು ಸೌಂಡ್ ಆಗ್ತಿದೆ, ನಡಿಯೋ ಎದ್ದೇಳೋ ಮೇಲಕ್ಕೆ. ಹೌದು ಕಣೆ ನೇಹ, ನನಗೂ ಹಂಗೆ ಅನ್ಸಕತ್ತೈತಿ. ಯಾರು ಈ ಓನರ್ ಬಂದ್ಬಿಟ್ಟೇನೆ. ಬೋರಣ್ಣ ನೀ ಕಣೆ, ಚಟ್ನೆ ಬಾರೇ. ಯಪ್ಪ ನಾವು ತಗ್ಲಕೊಂಬಿಟ್ರೆ ಯಾರ ಕತಿ, ಓಡ್ಬೋಡ್ವಾ. ಅಯ್ಯೋ ಫಸ್ಟ್ ಎದೇಳ ಮಾರಾಯ, ಯಾರು ಬಂದ್ಗಿಂದರು, ಚಟ್ನೆ ಎದೇಳು ಎದೇಳು. ಹ್ಞೂ ಸರಿ ಎದೇಳ್ತೀನಿ ಬಾಬಾ. ಅಯ್ಯೋ ಕಂಟಿ, ಬಟ್ಟೆ ಎತ್ಕೋತೀನಿ ಇರು. ಅಯ್ಯೋ ನೇಹ, ಕರ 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 ಅನ್ನೋ ಸೌಂಡ್ ಬರಕತೈತಿ ಕಣೆ, ಎದಕ್ ಬೇಕು ನಡಿಯ ಓಡೋಣ ಮೊದಲು. ಬಟ್ಟೆ ಚಿಂತೆ ಹಾಳಾಗೋಯ್ತು, ಏನ್ ಬಟ್ಟೆ ಏನ್ ಮುಚ್ಕೊಂಡಿಲ್ಲೇನಾ? ಇಷ್ಟು ಚಗಳ ಮುಚ್ಕೊಂಡಿಯಲ್ಲ ನಡಿ, ಹೆಂಗಾರ ಏನಾರು ಹೇಳ್ಕೊಂಡ್ರೈತಿ ನಡಿ ನಡಿ ಬಚ್ಚಟ್ನ. ಹ್ಞೂ ಸರಿ ಓಡ್ಬಾ, ಮೊದಲು ಜೀವ ಉಳ್ಕೊಂಡ್ರಾಗೈತಿ ಬಾಬಾ. ನೇಹ ನೇಹ ಹಿಂದಕ್ಕೆ ತಿರುಗಿ ನೋಡ್ಬೇಡ, ಜಟ್ನ ಓಡು, ಇಲ್ಲ ಅಂದ್ರೆ ನಮ್ ಗುಳ್ಗಾಲಿಲ್ಲ ಓಡು. ಹ್ಞೂ ಸರಿ ಸರಿ ಬಾರಪ್ಪ, ಮೊದಲು ಓಡಮ್ಮ, ಜೀವ ಉಳ್ಕೊಂಡ್ರಾಗೈತಿ ಬಾಬಾ.
ಅಯ್ಯೋ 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 ನೋಡು ತಾತ, ಯಾರೋ ಚಕ್ಕಂದಾಡಕ ಕತ್ತಿದ್ರು ಕಬ್ಬನ್ ಗದಿಯಾಗ. ಯಾರ್ಲೇ ಅವ್ರು? ನಿಂತ್ಕೊಳ್ಳೆ ನಿಂತ್ಕೊಳ್ರೆ ನಿಂತ್ಕೊಳ್ರೆ. ಅಯ್ಯೋ ಅಯ್ಯೋ ಅಯ್ಯೋ, ರೂಮ್ ಮಾಡ್ಕೊಂಡ್ ಮಾಡೋದ್ ಬಿಟ್ಟು ಏನೋ ಬಂದಿರೋದು ನಿಮ್ಗ? ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಅಯ್ಯೋ ನೇಹ, ಉಳ್ಗಾಲಿಲ್ಲ, ಓಡೆ ಓಡೆ ಫಸ್ಟ್ ಓಡೆ. ಜೋರ ಕೇಳಿಸಿಲ್ಲ ಅವ್ರಿಗೆ, ಓಡೆ ಓಡೆ. ನೀನೊಂದ್ ಕಡೆ ಓಡು, ನಾನೊಂದ್ ಕಡೆ ಓಡ್ತೀನಿ, ಓಡು ಓಡು.
ಇಲ್ಲ ಬಡ್ಡಿ ಮಕ್ಳು, ಅವ್ರು ತೀಟ ತಿರ್ಸ್ಕೊಳಕ ನಮ್ಮ ಹೊಲ ಬೇಕಾಗಿತ್ತಾ? ಹಾ, ನಮ್ಮ ಹೊಲ್ದಾಗ ನಮ್ ಕಬ್ಬನ್ ಗದಿಯಾಗ ಬಂದು ತೀಟ ತಿರ್ಸ್ಕಂತ್ರಲ್ಲ, ಯಾವ ಲೋಡಿ ಮಕ್ಳು ಇವ್ರು? ಹಾ, ಹೆಂಗ್ ಬಟ್ಟೆ ಬಿಚ್ಚಾಕಾರ ನೋಡ ಇಲ್ಲಿ. ಥೂ, ಅಸಹ್ಯ ಕಪ್ಪೋ ಅಸಹ್ಯ. ಅಲ್ಲ ಕಣ ಮುದಿಯೋ, ಏನ ಇವ್ರದು ಕಬ್ಬನ್ ಗದಿಯಾಗ? ಯಪ್ಪ, ಅದಕ್ಕೆ ಕಬ್ಬು ಹಾಕಲ್ರಪ್ಪೋ ನಮ್ಮ ಹಳ್ಳಿ ಸೈಡು. ಎದಕ್ ಹಾಕಕ್ಕಿಲ್ಲ ಅಂದ್ರೆ ಇಂಥವ್ ನಡೀತಾವ ಅಂತಾನೆ ಹಾಕಕ್ಕಿಲ್ಲ. ಕಬ್ಬನ್ ಗದೆ ಹುಡಿಕಂತವಲ್ಲ, ತಮ್ಮ ತೀಟ ತಿರ್ಸ್ಕೊಳಕ್ ಯಾರು ಕಬ್ಬನ್ ಗದೆ ಬರ್ತಾರ? ಇವ್ರೇನ್ ಯಾವ ಜಾತ್ ಕೊಟ್ಟಾರ ಹೇಳೊಂಚೂರು. ಲೋ, ಈ ಲೌಡಿ ಮಕ್ಳು ಯಾರಲ್ಲ ಇಂಥ ಪ್ಯಾಂಟು ಇಂಥ ಬನಿಯನ್ನೆಲ್ಲ ಹಾಕೊಂಡು ಏನ ಮಾಡೋದು ಇವ್ರು? ಯಾರ್ಲ ಇದು ಬಟ್ಟೆ? ನೀನೆಲ್ಲ ನೋಡಿಯಲ್ಲ ಇಂಥ ಬಟ್ಟೆನಾ? ಏ ನೀನೆಲ್ಲ ಬಂದಿಯ, ನಾನೇನ್ ಕರ್ಕೊಂಬಂದಿನಿ ಅಂತಾರ, ನೀನ್ ನೋಡಿ ಅಂತ ಕೇಳಕತ್ತೀಯ. ನಾನು ಇದೇ ನೋಡಕತ್ತಿರೋದು, ಏನ ಬಟ್ಟೆ ಹಿಂಗ್ ಬಿದ್ದಾವ ಅಂತೇಳಿ. ಯಾರ್ ಬಿಚ್ಚ ಹಾಕಾರ, ಯಾರ್ದಿದು, ಯಾರ್ದಿರ್ಬೋದಿದು? ಅಲ್ಲ, ಯಾವ ಬಡ್ಡೆ ಇಕ್ಲಾರು ಅಲ್ಲಿ ಕಲೆ ಕಬ್ಬನ್ ಗದೆ ಬರ್ತಾರಂದ್ಲೆ ಯಾರು? ಹಾ, ಕಬ್ಬನ್ ಗದೆ ಬರ್ತಾರ ಹೇಳು. ಥು, ಇನ್ನೆಲ್ಲಿ ಅವಕ ತಿಟ್ಟಿ ತಿರ್ಸ್ಕೊಳಕ್ ಇರ್ತಾವ, ಕಬ್ಬನ್ ಗದೆನೆ ಹುಡಿಕೊಂಡ್ ಬರ್ತಾವ, ಇನ್ನೆಲ್ಲಿ ಹೋಯ್ತಾವ ಹೇಳು. ಲೌಡಿ ಮಕ್ಳು ಯಾವಳು ಆ ಲೌಡಿ ಮುಂಡೆ ಗಂಡ ಇದ್ದಾನೋ ಇಲ್ವೋ, ಇನ್ನ ಮದುವೆ ಆಗೈತೋ ಇಲ್ವೋ, ಹಾ ಮದುವೆಗೂ ಮುಂಚೆ ಬಂದವ್ರ ಎದಕ್ ಬೇಕು ಇಂಥವೆಲ್ಲ? ಹಾ ಮೂರ್ ದಿನದ ತೀಟೆಗ ಅದೇ ಬಸ್ರಾಕ್ ಕುಂತ್ಕಂತಾರ ಅಷ್ಟೇ ಇಂಥವೆಲ್ಲ ಮಾಡ್ಕೊಂಡು ಆಮ್ಯಾಗ ಅವ್ರ ಅಪ್ಪ ಅವಂಗ ತಲೆ ಮ್ಯಾಗ ತಂದಿಡ್ತಾರ. ಹ್ಞೂ ಕಣ್ಮುದಿಯೋ, ಇವು ಯಾರ್ದೋ ಇರ್ಬೇಕು ಇದು, ಥೂ ತೆಗ್ದು ಫಸ್ಟ್ ಹೋಗಿ ಯಾರ್ದೋ ಏನೋ ನನ್ಗಂತೂ ಒಂದು ಗೊತ್ತಾಗತ್ತಿಲ್ಲ ಯಪ್ಪಾ. ನಿಮ್ಮೊಲ್ದಾಗ ಇಂಥ ಕೆಲಸ ಮಾಡ್ತಾರ ನಾನ್ ಅನ್ಕೊಂಡಿದ್ದಿಲ್ಲ ಬಿಡು.
ಕೆಲ್ಸೀರೆ ಉಟ್ಕೊಂಡು ಏರಿ ಮೇಲೆ ನಡ್ಕೊಂಡು ಏರಿ ಮೇಲೆ ಹೇರಿ ಬಂದ್ಲು ನಾರಿ.
ಅಯ್ಯೋ ಇದೇನ್ಲಾ ಇವ ಎಲ್ಲ ಒಕ್ರಸ್ಕೊಳ್ಳೋದು ಅಂದ್ರೆ ಇದೇನ್ಲಾ, ಇನ್ನ ಬಟ್ಟೆ ಎತ್ತಾಕ್ಲೇ ಇಲ್ಲ ಬಂದ್ಬಿಟ್ಲಲ್ಲ ಇವಳು, ಏನ್ಲ ಮಾಡೋದು?
ಇದ್ಯಾಕ ನಾನ್ ಬಂದಿದ್ರು ಬ ಕೆಳಗ್ ಹಂಗ್ ಬೊಗ್ ನೋಡಕತ್ತಾನ, ಕೆಳಗೆ ಏನಿಟ್ಟಾನ? ಅವೋ ಯಾರ್ದ್ಲ ಇದು ಬಟ್ಟೆ? ಅಯ್ಯೋ ಬೋರಾ, ನೀನೇನೋ ಅನ್ಕೊಂಬಿಟ್ಟಿದೆ ಕಲ. ನೀನ್ ಇಂಥವೆಲ್ಲ ಮಾಡ್ಕಂತೀಯ ಅಂತ ನಂಗೆ ಗೊತ್ತಿದ್ದಿಲ್ಲ ಕಲ. ಯಾರ್ದ್ಲ ಇದು ಬಟ್ಟೆ? ಯಾವಳ್ನೆಲ್ಲ ಕಬ್ಬನ್ ಗದೆ ಕರ್ಕೊಂಬಂದಿದೆ? ನೀನೇ ನಂಗೆಲ್ಲ ಅಂತಿದೆ, ನಿನ್ಗೆ ಇಂಥ ಅಭ್ಯಾಸನ ಇದಾವೆಲ್ಲ ಮುದಿ ನನ್ ಮಗನ.
ಅಯ್ಯೋ ನಿನ್ಗೇನ್ಲ ಬಂದಿತ್ತು ಮುದಿಯಾ, ಎದಕ್ಲಾ ತಗೆ ನೋಡ್ತಿದೆ? ನಾನ್ ಬೇಕಾದ್ರ ಮೇಲ್ ಮಲ್ಕೊಂಡೇನೋ ಸುಮ್ನೆ ಕಳ್ಸುವೆ, ನಂಗೆ ಕಾಲ್ ನೋಯ್ತೈತೆ ಅಂತ ಕುತ್ಕವೆ, ನಿನ್ ಯಾರ್ಲ ನೋಡುವಂದವ್ರು? ನಿಮ್ಮಿಬ್ರು ಲವ್ ಈಗ ತಾನೇ ಟ್ರ್ಯಾಕ್ ಆಯ್ತಿತ್ತು, ಪ್ಲಾಪ್ ಆಗ ಮೂಮೆಂಟ್ ಬತ್ತಲ್ಲ ಹೆಂಗ ಇದು?
ಅಯ್ಯೋ ಮುದಿ ನನ್ ಮಗನ, ವಯಸ್ಸಾದಂತ ಕಲಕ್ಕ ನನ್ ಮಕ್ಳಾಗಲ್ಲ, ನೀನಾರು ಐತಿ ಅನ್ಕೊಂಡ್ ಬಂದ್ರಲ್ಲ. ನಾನು ಎಕ್ಕಡ ತಕೊಂಡ್ ನಾನು ನೋಡ್ಕೊಬೇಕು ಬಟ್ಟೆ ಇದ್ನೆ. ಯಾವ್ದೋ ಹುಡ್ಗಿನ ಕರ್ಕೊಂಬಂದು ಚಕ್ಕಂದಾಡಿ ಬನಿಯನ್ನ ಬಿಚ್ಚಾಕ್ಬಿಟ್ಟು ಬಟ್ಟೆ ಹಾಕಂತು ಅವಳ ಓಡಿಸ್ಬಿಟ್ಟಿ ಅಂತ ಟೈಮಿಗೆ ನಾ ಬಂದೀನಿ. ಥೂ ನಿನ್ನೆ ಎಸ್ಕೆಟ್ಟನ್ನ ಮುಸುಡಿಗ ಅಷ್ಟಾಕ ನೀನ್ ಏನ್ ಅನ್ಕೊಂಡಿದ್ದಿ ನಾನು? ನನ್ಗಿಂತ ಅನ್ಯಾಯದ ಕೆಲಸ ಮಾಡ್ಬಿಟ್ಟಲ್ಲ ನೀನು, ಉದ್ಧಾರ ಆದಿ ಏನ್ಲ ಮುದಿಯಾ?
ಅಯ್ಯೋ ಅಯ್ಯೋ ಬೋರಿ ಬೋರಿ ತಿಟ್ಟಲ್ಲ ನಾನಲ್ಲ ಬೋರಿ, ಯಾರ ನನ್ ಕಬ್ಬನ್ ಕತೆಯಾಗ ಚಕ್ಕಂದ ಆಡಕತ್ತಿದ್ರು, ಅದನ್ನ ನಾನು ನೋಡಿ ಬೈದ್ಲೆ ಓಡೋಗ್ಬಿಟ್ರು ಗೌರಿ ತಿಟ್ಟಲು ಬೋರಿ.
ಹ್ಞೂ, ಆ ಸೌತಿ ಹೆಸರು ಗೌರಿ ಏನೋ? ಗೌರಿ ಅಂತ ಎಷ್ಟು ಚಂದ ಹೇಳಕತ್ತಿ ನೋಡು. ನಾನ್ ಬೋರಿ, ಅವಳು ಗೌರಿ, ಇನ್ನೊಬ್ಳು ಯಾರ್ಯಾರವ್ರ ಹೇಳು ನಿನ್ಗ. ಆ ಇಟ್ಟೆತ್ಕೊಂಬ ಅನ್ಬಿಟ್ಟು ಇನ್ನೊಬ್ಳ ಜೊತೆ ಚಕ್ಕಂದ ಆಡ್ಕೊಂಡ್ ಮಲ್ಕೊಂಡಿದ್ದಲ್ಲ ನೀನು ಒಬ್ಬ ಗಂಡ್ಸ ಎತ್ತು ನಿನ್ನೆ ಜನ್ಮಕ್ಕ. ಏನ್ ಅನ್ಕೊಂಡಿದ್ದಿ? ವಯಸ್ಸಾದಂತ ಕಾಲಕ್ಕೆ ಆಯ್ತಿ ಅಂತ ಅನ್ಕೊಂಡಿದ್ದಿ ನೀನು. ನನ್ಗೆ ಆಗೋಕಿಲ್ಲ ಕಣಯ್ಯೋ, ಆಗೋಕಿಲ್ಲ. ನಾನೇನು ಅನ್ಕೊಂಡಿದ್ದ ಇರಕ್ಕಿಲ್ಲ, ನಾನು ಹೋಯ್ತೀನಿ ಹೋಗು. ಇನ್ ಜನ್ಮದಾಗ ನಾನು ಮಾತಾಡ್ಸ್ಬೇಡ ನೀನು, ಹೋಗು. ವಯಸ್ಸಾದಂತ ಕಾಲಕ್ಕ ನಂಗೆ ಯಾರು ಇಲ್ಲ, ನೀನಾರು ಐತಿ ಅನ್ಕೊಂಡಿದ್ದೆ ಕಣಯ್ಯ. ನೀನು ನಂಗಿಂತ ಮೋಸ ಮಾಡ್ತೀಯ ಅಂತ ನಾ ಅನ್ಕೊಂಡಿದ್ದಿಲ್ಲೋ. ನಾನ್ ಮೊದ್ಲಿಲ್ಲಿಂದ ಹೋಯ್ತೀನಿ, ನಂಗೆ ಸಾಕಿ ಹಣೆ ಬರ.
ಬೋರಿ ಬೋರಿ ನನ್ ತಿಟ್ಟ ಹೇಳಕತ್ತಾನ ಈ ಕಡೆ ಹೋಗ್ಬೇಡ ಹೋಗ್ಬೇಡ ನನ್ ಬಿಟ್ಟು ಹೋಗ್ಬೇಡ.
ಏನ ನಂಬ್ಕಂದಿರೋದು, ಏನ ನಂಬೋದು? ಎಲ್ಲ ನಂಬಿಕೆ ಗಿಂಬಿಕೆ ಎಲ್ಲ ಹೋಗ್ಬಿಡ್ತು ಕಣ ಮುದಿಯ, ಹೋಗ್ಬಿಡ್ತು. ನೀನಾರು ಕೊನೆಗಲ್ ಕಾಯ್ತಿ ಅಂತೇಳಿ ಕನ್ಸ ದೊಡ್ಡ ಕನ್ಸೇ ಕಟ್ಟಿದ್ನೆ ಕಣಯ್ಯ. ಯಾವಳ ಕರ್ಕೊಂಬಂದು ಚಕ್ಕಂದಾಡಿ ಬಟ್ಟೆನೂ ಬಿಚ್ಚಾಕಿರೋದ ಆಕಾಶದಂಗ ನಿಂತೀಯಲ್ಲ ನೀನು. ಆ? ಬೇರೆ ಬಟ್ಟೆ ತೊಟ್ಕೊಂಡು ನೀ ನಿಂತೆ ಮಾಡ್ತೀಯ ಅಂತ ನಾನು ಅನ್ಕೊಂಡಿದ್ದಿಲ್ಲ ಕಣಯ್ಯ. ನನ್ಗಿಂತಾನೇ ಮಾಡ್ಬಿಟ್ಟಲ್ಲಯ್ಯ ನೀನು.
ಇನ್ನೊಂದ್ ಕಥ ನನ್ನ ಮಕ ತೋರಿಸ್ಬೇಡ ಕಣಯ್ಯ, ನನ್ನ ಮನೆ ಬಿಟ್ಟು ಹೋಯ್ತೀನಿ, ಊರನ್ನೇ ಬಿಟ್ಟು ಹೋಯ್ತೀನಿ, ಮೊದ್ಲಾಗೆ ಹೋಯ್ತೀನಿ.
ಬೋರಿ ಬೋರಿ ಬೋರಿ, ನಿಂದ ಅಮ್ಮಯ್ಯ ಅಂತ ನಿಂದ್ರೆ ಹೋಗ್ಬೇಡ ಕಡೆ ನಿಂದ್ರೆ, ಹೋಗ್ಬೇಡ ಕಡೆ ನಿಂದ್ರೆ. ಇದೇನಪ್ಪ ಇದು? ಮುದಿಯನು ಏ ಮುದ್ಕಿನ ಏನು ತಪ್ಪು ಮಾಡದಿರು ಬಟ್ಟೆ ಬಿದ್ದಿರೋದಕ್ಕೋಸ್ಕರ ಜಗಳ ಮಾಡಿ ಹೋಯ್ತಾವ್ರಲ್ಲ ಇವ್ರು ಹೆಂಗ? ಮುಂದೆ ಇವ್ರು ಚೆನ್ನಾಗಿದ್ರ ತರ ಮದುವೆ ಆಗಿ ಏನದು ಏನೈತಿ? ಫಸ್ಟು ತಿಳಿಸಿ ಬೋರಮ್ಮಂಗೆ ಹೇಳ್ಬೇಕು. ಲಕ್ಷ್ಮಿಗೆ ಹೇಳ್ಬಿಟ್ಟು ಕರ್ಕೊಂಡು ಹೋಯ್ತೀನಿ ಲಕ್ಷ್ಮಿನ, ಅವಳೇ ಸರಿ. ನೋಡಿದ್ರಲ್ಲ ವೀಕ್ಷಕರೇ, ಪ್ರೀತಿ ಮಾಡ್ಬೇಕಾದ್ರೆ ನಂಬಿಕೆ ಇರಬೇಕು ಯಾರ ಮೇಲೆ ಆದ್ರೂ. ಅದು ಬಟ್ಟೆನೇ ಬಿದ್ದಿರ್ಲಿ, ಏನೇ ಆಗಿರ್ಲಿ. ಅದೇ ಹೇಳಲ್ಲ ನಾನು ಯಾವಾಗಲೂ, ಕಣ್ಣಾರ ಕಂಡ್ರುವೆ ಪ್ರಮಾಣ ನೋಡಬೇಕು, ಆವಾಗಲೇ ನಿಜಾಂಶ ಗೊತ್ತಾಗೋದು ಅಂತೇಳಿ. ನೋಡಿ, ಇಬ್ರುವೆ ವಯಸ್ಸಾದಂತ ಕಾಲಕ್ಕೆ ಒಬ್ರಿಗೊಬ್ರು ಆಯ್ತೀವಿ ಅಂತ ಕ- ನೂರಾರು ಕನ್ಸು ಕಟ್ಟಿದ್ರು. ಈಗ ಚಿದ್ರ ಚಿದ್ರ ಆಗೈತಿ. ಹೆಂಗಾದ್ರೂ ಮಾಡಿ ಒಂದು ಮಾಡೇ ಮಾಡ್ತೀವಿ ಇವ್ರಿಬ್ರು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.